ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಹರಣಿ ಮಾತಾಡ್ತಿದ್ದೇನೆ. ಸೊ ಇವತ್ತು ನಾವು shooting ಹೋಗ್ತಾ ಇದ್ದೀವಿ. shooting ಹೋಗುವಾಗ ನಾನು ಒಬ್ಬಳೇ ಯಾಕೆ ಹೋಗೋದು ಅಂತ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ಬನ್ನಿ ಹೋಗೋಣ. ಇದ್ರ ಮಧ್ಯೆ ನಮ್ಮ ಅಪೂರ್ವ ನೋಟ್ಸ್ ಎಲ್ಲ ಪೆಂಡಿಂಗ್ ಇತ್ತು. ಸೊ ನಮ್ಮ ಅಪೂರ್ವ ನೋಟ್ಸ್ನ ಬರಿತಾ ಇದ್ದಾಳೆ. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಬರಿತಾ ಇದ್ದಾಳೆ.
ಅಷ್ಟು ಇಂಟ್ರೆಸ್ಟ್ ಇಂದ ಪಾಪ
ಗಣೇಶನ ಎಂತ ಮಾಡ್ತಿದ್ದೀರಾ ನೀವು?
ಡ್ರೈವಿಂಗ್ ಮಾಡ್ತಿದ್ದಾರೆ ಅವರು ಹೌದೌದು.
ನಿನ್ನೆ ಮಂಗ ಮುಸು ಮಾಡಿದೀವರೇ ಅಲ್ವಾ? ಹೌದೌದೌದು. ಶ್ರೇಯಾ ಹಾಯ್,
ಇವತ್ತು ನಾವೆಲ್ಲಿ ಹೋಗ್ತಿದ್ದೀವಿ?
ಎಲ್ಲಿ ಹೋಗ್ತಿದ್ಯಾ?
ಸಾಲಿಗ್ರಾಮ.
Saligrama wood and bridge.
ಅಚ್ಚ ಅಚ್ಚ, hi, good morning.
ಹಾ, hi, good morning.
ನಮ್ಮ ಹ್ಯಾಂಡ್ಸಮ್ ಹೀರೋ ಇವನು ಅಚಲ್ ಅಂತ. ತುಂಬಾ ಕ್ಯೂಟ್ ಆ್ಯಂಡ್ ಸ್ಮಾರ್ಟ್ ಹುಡುಗ ಕೂಡ. ತುಂಬಾ ಖುಷಿಯಾಗುತ್ತೆ ನನಗಂತೂ. ತುಂಬಾ ಫೇವ್ರೆಟ್ ಆಗಿಬಿಟ್ಟೆ ಇವನಂತೂ. ಸೋ ಬ್ಯೂಟಿಫುಲ್ ಅದು ಹೇಳೋ song, so beautiful, so elegant, looking very wow.
Just looking like a wow.
ಎಂಜ fun fun.
Just looking like a wow. Just looking like a wow.
Wow.
Kalyana Kalyani Kalyana.
ಹಾ, ನೋಡಿ, ಇದೆ ಇದೇನಾ?
ಇದಲ್ಲ, ಹಾ, ಅಂದ ಅಂದ ಅಂದ್ರೊಳಗೆ ಫಿಶ್ ಇರತ್ತೆ.
ಓ ಶಿಪ್ತುಲೆ.
ಏ ಏತ್ ತೋಕೊಂಡಿ ಸೀನ್ ತುಲೆ ಒಂದು ತಿಕ್ಕುಜಿ ಮೊಕ್ಲೆಗ್
ಉಂಡಾ? ವಾವ್,
ಇಲ್ಲಿ ತೆಪುಲೆ ಫೋಟೋ.
ಶೋಕುಂಡತೆ
ನಮ್ಮೆಲ್ಲ ಹೈವೇಡ್ ಬಸ್ ತಿಕ್ಕಿದ್ದು
ಅಂದವ್ವೆ.
ಬಂದರಿ ಅವು.
ಏ ನೀವನ ಸ್ವಾಮಿ ಫ್ರೈಡೆ.
ಎಂಕ್ಲಿಗೆ
ಏನ ಪೇರಿಯ ಪೊಂಜೋಲು ಏನ ಪೇರು
ಹಾ ದಡ್ಡಲೆಜ್ಜಂದಿ ಬೇಗ ರಾಡಿ ಒಂದು ಸಾಕಾದ ಬಂದಿಕ್ಕೆ ತಕ್ಕ ನಾರ್ಲಲ್ಲಿ ಚೂರು ಒಂದು ಚೂರು ಒಂಜಾನ ಅಲ್ಪೇರ ಒಂಜಿ ಬುತ್ತಿಯನ್ನ ತೆಕ್ಕಾವೇರ
ಬಡದಿನ ಪಾತೆ.
ಅಂದು ಯಾರೊಂದಿಂಚ ಬೆಚ್ಚಡಿ ಪೇರಿಂಚ ಅದು ಎದುರುಡು ಬತ್ತದ ಹಾಕಲಿ ರಾಂಗ್ ಉಲ್ಲೇರ ರೈಟ್ ಉಲ್ಲೇರ ಮಾಡೋದು ಗೊತ್ತೇ ಇಪ್ಪಿಚ್ಚಿ ಸ್ವಲ್ಪ ಲಕ್ಕೊಡು ಓ ಮಲ್ಕೊಲ್ ಪರಿ ಪೆನ್ನಿಜ್ಜಿ ಅವು ಇಜ್ಜಿ ಬಾ.
ಉಸ್ದು ಕೊಟ್ಟುಡು.
ಇಂದು ಬಡಿದಿನ ಎಕ್ಸ್ಪೀರಿಯನ್ಸ್ ಪನ್ಪುನ ಇರು ಇರ್ನ ಬಡಿದಿನ
ಏನೇ ಇಜ್ಜಪ್ಪ ಅಲ್ಲಿ ಮನಿ ದೇವಂಡ ಅಲ್ಲಿ ಯಾನೆ ಮಲ್ಪನ ಮಕ್ಕಳ ಕೆಲಪುರ
ಪಕ್ಕಡೆ ವಿಡಿಯೋ ಪನಂತುಲ್ಲೇರು ತಂಚದಾರಂಚೂರು ಬಡಿದಿನ ಪಂತು ಕೊರ್ಪುಜೆರ್.
ಒಂತೆ ಪನ್ಪಂಗೆ
ಹ್ಮ್ ಯೂಶಲಿ ಮಾತಾ ಕೊಂಚ ಲಂಚಿನತೆ ಅರ್ಜೆಂಟ್ ಇಪ್ಪುನಾಗ ಅಂಚಿಂಡ ಅದಲ್ಲ.
ಬೊಲ್ಪುಗೆ ಏಪಲ್ಲ ನಮ್ಮ ಬೊಲ್ಪುಗು ಒಂಜಿ ಸ್ಕೂಲ್ ಬುಡ್ಪುನ ಟೈಮ್ ಗಾರ್ಮೆಂಟ್ಸ್ ಪೋಪುನ ಟೈಮ್ ಗಾರ್ಮೆಂಟ್ಸ್ ಬೇಲೆ ಹೋಗ್ಬೇರ ಅಕ್ಲಿ ಅವು ಅಲ್ತ ಪ್ರೆಷರ್ ಲೆಪ್ಪುನು ಬೊಕ್ಕ ಇರು ಏತ್ತೆ ಹಾರ್ನ್ ಹಾಕ್ಲಿ ಅಕ್ಲಿ ಅವು ಇಲ್ಲದ ಕಂಡನ ಮಿತ್ತು ಬೆಚ್ಚಲ ಜೋಕ್ಲ ಮಿತ್ತು ಬೆಚ್ಚಡೇ ಬರೋದಿತ್ತು ನಾವು
ಅದೇ ಅಂದ್. ಓಕೆ ಡನ್.
ನೆಕ್ಕೆ ಪಣದಿತ್ತೀನಿ.
ವರ್ಡ್ ಸೀನ್ ಮಾತ್ರ
ಹ್ಮ್ ಅದೇ
ಎಂತ ಪ್ಲೇಸ್!
ಅವು ಸೀನ್ ತುಲೆ
ಅಂದು ಮಾರ್ರ.
ಅಂಚಿಡ್ ಕಂಡ ಇಂಚಿ.
ಭಾರಿ ಸ್ಮೆಲ್.
ಅದೇ ಕಂಡದ ಎನ್ನ ಸೀನ್ ಉಂಟು ಬಂಡಿಡ್ತಾ ನೆಕ್ಕೊಂದೇ ಲೈಕ್ ಅದೇ
ಅಂದ್ ಜೋಡಿ ಕಪಲ್ಸ್, ಅವ್ರು ಎಷ್ಟು ಚಂದ.
ಮೂಲು ಬಾರಿ ಶೋಕ.
ಅದೇ ಕಂಡದ ಪನ್ನೆಕ್ಕೊಂದು ಬೆಸ್ಟ್ ಐಕೆ ನಾನು ಅಲ್ಲ.
ಹಾ ಮೂಲಿಪೋಡ shooting ಅವಳು ದೇವಸ್ಥಾನ ಉಂಟು ಒಂದು ಇಂದು ಅಲ್ಲೇ ಆ ಸೀನ್ ಸೂಪರ್
ಅದೇ
ಬಲೆಯವರ ಇಂಚಿ
ಅರೆ ಪುಂಡಿಡಲ್ಲಿರತ್ತೆ, ಅರೆ ಪುಂಡಿಡಲ್ಲಿರತ್ತೆ.
ಅಂದದ.
ಊಲ ಬೋಟಿಂಗ್ ಪುಂಡಿ. ಜಾಗ್ರತೆ ಅಮ್ಮ, ಅಕ್ಷತಾ ಮೊಬೈಲ್ ಜಾಗ್ರತೆ. ಹೋಯ್ತಾ ಹೋಯ್ತಾ ಬುಡ ಸಾಧಿಕ.
Wow.
ಹಾ
ತಿಂಡಿ ಮಧ್ಯಾಹ್ನ ಬರ್ಪ ನಿನ್ನ ಕಜ್ಪು ರೆಡಿ ಮಲ್ತದಿ ಇಲ್ಲಿ ಆನೇರು ತವಾ ಫ್ರೈ ಮಲ್ತಿದ್ದಾರತೆ ಬಂಗುಡೆದ. ಹ್ಮ್ ಬಾರಿ ಸೋಕಿತ್ತಕಿ.
ತಿಂದಾರ
ಯಾನ್ ಆಸೆ ಆಪುಂಡು ಮಣದೀರು ಬಂಗುಡೆನೆ ಕನೋಡ್ಚಿ ಎಂಕ ಅಂಜಿಲ್ಲ ಆಪುಂಡು. ಆಣಿ ಆಜಿ ತಿಂತೀನಿ ಬಂಗುಡೆ ಆಜಿ
ಎತ್ತು
ಮೇಲ್ಚಿನೆ ಮೇರೆ ಗೇರ್ದಾಲ್ ಬಂತ ಬೊಕ್ಕಾರಡು ಬೊಕ್ಕಡಿದಿನೆ.
ದೇವರನೆ.
ಇಲ್ಲಿ ಇಲ್ಲಿ ತೋರ್ಸ್ಬಲ್ಲಿ ಕಮಲಕ್ಕನ ಇಲ್ಲ.
ಕಮಲಕ್ಕನೇರು
ಆರು ಸೀದಾ ಯಾಪನ್ನಿಗೆ ಸೀದಾ ಉಲೈ ಪೋಯಿನಿ ಪುಂಜ ಬಾಕಿಲ್ ಬಾಡ್ದು ಏ ಬೇರೆನೆ ಅಹಂಕಾರದ ಪುಂಜ ಈಗ ತಿನ್ಪಂದಂಡ ಪುರ ಎದುರಿಗೆ ಮಾತ್ರ ಇದ್ದೆ.
ಚೆಕ್
ಹಾ ಪನ್ನಾಗ ಸೀದಾ ಪೋಯಿನಿ ಆತ. ಓ ಕಮಲ ಅನುಗ್ರಹ ಮನೆ
ಬಾರಿ ತಿಳಿಕೆಡುಳ್ಳೇರು
ಕಮಲಕ್ಕ ಓ ಕಮಲಕ್ಕ
ಕಮಲಗಂತೆ.
ಬಾಕಿ ಬರ್ಚಿ ಕೈತಿಲ್ಲ.
ಸರಿ ಆಯ್ತು.
ಅಲ್ಲ ಅಲ್ಲ ಆರ್ಲ ಬಾಕಿಲ್ ಮಾಡೋದಿಲ್ಲ ನಾನ ಮನೆದ ರಕ್ಕಸೇನ ಅಲ್ಲ ಆರು ಅಂಚು ತೋದಿಲ್ಲ ತೂತಿಲ್ಲ ಆ ಇಲ್ಲ ಅಲ್ಲ ರೀ ದಾದ ಅಣ್ಣ ಅಲ್ಲ ತೂಯಿನ ಬೈಕ್ ಈ ಊರಿಗೆ ಗೊತ್ತಾಗ
ಇರಬಲ್ ಗುರ್ತಾತ್ ನಾನು ಕೊಡು.
ಬೇರೆ ಕೆಡಕ ಬೇರೆ ಬ್ರಿಂಚ್ ಓಪನಾರ ಬ್ರಿಂಚ್ ಓಪನಾರ
ಕಮಲಕ್ಕ.
ಆರ್ತಿರ್ತಿರ್ತು
ಹೋಗ್ತಾ.
ಆ ಉಚಿತ ಸಾಮೂಹಿಕ ವಿವಾಹ.
ಅಮ್ಮ ದೇವ. ನೋಡಿದ್ರಲ್ಲ, ಅಚಲ್ ಅವರ ಅಪ್ಪ ಅದು ಗಣೇಶನ್ ಅಂತ ತುಂಬಾನೇ ಕಾಮಿಡಿ ಮಾಡಿದ್ರು. ಮೊನ್ನೆನೂ ವಿಡಿಯೋ ಹಾಕಿದ್ದೆ ಅವ್ರದ್ದು, ಸಖತ್ ಕಾಮಿಡಿ ಮಾಡ್ತಾರೆ ಅವರಂತೂ. ಕಾಮಿಡಿ ಇಲ್ಲತ್ತದ ಎಂಕಲ ಪೊಣ್ಣು ಅಲ್ಲ. ಓ ಮಾತ್ರ ಬಾರಿ ಶೋಕುಂಡು ಪ್ಲೇಸ್, ಸಖತ್. ಎಲ್ಲಿ?
ಅಲ್ಲ ಒಂದೇ ಇರು,
ಹಾಂ,
ಒಂದೇ ಇರು.
ಏರಿ
ಅಲ್ಲ ಒಂದೇ ಇರು.
ಬ್ಲಾಗಾ? ಹಾಂ, ಆ ಬ್ಲಾಗ್ ಧೈರ್ಯ ಉಂಡ ಬರುವ ಈ ಸಲ ಎಡಿಟ್ ಲಾಸ್ಟ್
ಯಾ ಇನಿ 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 ಇತ್ತೆ ಬರ್ಪುಂಡು ಮೊಕಲ ಚುಚೂರು ಕಾಮಿಡಿ ಇತ್ತು. ಸೊ ಪಾಡುವೇನು ನಾನು ಪರ್ಮಿಷನ್ಗೆ ನೋಡತ್ತ ಅರಣ ಪಾಟ್ರ ಕೊಡ ತೋಜೆ ವಿಡಿಯೋ.
ಏರ್ನ ಪಿಕ್ಚರ್ ಮನ್ಪೆ ಜನಕ್ಕೆ ಕ್ಲಿಯರ್ ಪಿರಾಯ್ತು ಇಂಚಿನ ಪೇಮೆಂಟ್ ಕೇಳನೆ ಆಯ್ತು.
ಏ ಗುಂಡಿ
ಒಂದು ಬಿದ್ದಾಯ್ತು ಗುಂಡಿಗೆ.
ಓಕೆ. ಮಸ್ತ್ ಪಂಡ ಆಯ್ತು, ಮಸ್ತ್.
ಮಸ್ತ್ ಪಂಡ ಮಸ್ತ್ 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 ಪಂಡ ಆಯ್ತು.
Hi, good morning.
Very good morning.
ಪುಲ್ಯಾಣಿ ನಮನ ಮಂಡೆ ಜಾನ.
ಈಜ ಬೋಡುಂದಿ ಎನ್ನ ಮಿನಿ ಬರಡು ಅಂತ ದಾಯ ಗೊತ್ತು. ಈಜಂತ ಫೋಕಸ್ ಮನ್ಪಡಂದು ಕೂಡ ಮಲ್ಲ ಡೌನ್ ಲಾಕ ತೋಜರ್ ಇರ ನೇರ್ ತೂಪಿರಿ ಮುಸುಂಟು ನಾಲ್ ಜನ.
ಎಂಕ್ಲೆ ಗನ್ನ ಮಂಡೆ ಹೆಚ್ಚೆ ಏನೋ ಪುಣೆ ದಾದ shooting ಬರ್ತಾ ಬರ್ಪಣ ಈ ಜನ ಖಾಲಿ ಪತೊಂದು.
Yes, exactly.
Hi sir, good morning.
Panchayat ಗೊತ್ತುಂಟು ಅಧ್ಯಕ್ಷರನ್ನ.
Hippo hippo hippo.
ಈ ಎಕ್ಸ್ಪ್ರೆಷನ್ ಕೂಲಿಡ್ ದೆಪ್ಪು ಫಸ್ಟ್.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
Brothers from another mother.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋ. ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲ ತುಂಬ.
Shooting
ಅಂದ ಅಂದ್
Appu Appu, ನಾನು drama juniors ಅಲ್ಲಿ ಇದ್ದೆ.
ಪುಯ್ ಪುಯ್ ಪುಯ್.
ನೀವು ಫಸ್ಟ್ ಹೋಗಿ ಮಾರೈತಿ ಕಡೆ ಮತ್ತೆ ಅವರನ್ನು ನೋಡ್ತಾ ಕೂತ್ಕೊಳ್ಳಿ. ನಾನು ಫಸ್ಟ್ ಹೋಗ್ತೇನೆ. ಐದು ಇಲ್ಲಿ ತೆಗೆದಿಟ್ಟಿದ್ದಾರೆ. ತುಂಬ ನಿಂಬೆಕಾಯಿ,
ಎಂತದದು?
ನಿಂಬೆ ಹಣ್ಣು.
ಲಿಂಬೆ ಹಣ್ಣಾ? ಹೌದು, ಇದು ಲಿಂಬೆ ಹಣ್ಣು.
ಎಲ್ಲೋ ಎಲ್ಲೋ.
ಈ ನಿಕ್ಕೊಂಜಿ ವಾವ್, ಫ್ರೆಶ್ ಅಟ್ಟಿ ಮಾರೆ.
ಕಿಂಗ್ ಕಿಂಗ್ ಸೈಜ್ ಅವು.
ಸೆಕೆ ಶಾ ಕೆತೊನ್ನೆ ದಾದ ಅಲ್ಪುನ್ ಕೊಡೋದು ಎಂಕುಲು ಇತ್ತೆ ಫ್ರೈ.
ಓಲ್ ಮನ್ಪುನು
ಏ ಬೊಕ ಭಯ್ಯನ ಕೊನೊತ್ತುಲೇತ ನಿಕ್ಲೆ ಫ್ರೈ ಮಂತ್ ಕೊಡ್ತೀವಿ ಅಂತ ತಿಂದಿನಲ್ಲ. ಸೀರಿಯಸ್ಲಿ ಟಿಕ್ಕಾ ಫ್ರೈ ಗ್ಯಾರಂಟಿ.
ಕೊರ್ರೆಜ್ಜವ ಬಂಡ ಅವು ಅಂಗಡಿ ಸೇಲ್
ಕೊರ್ರಜ್ಜ.
ಅಕ್ಲೆಗೆ ನಿಕ್ಲೆಗೆ ಉಂಡು.
ಜೀವ ಉಂಟು.
ಹ್ಮ್
ವಾವ್,
ನಿಕ್ಲೆಗ ಒಂದು ಆತಂಡ ಅಗ್ರಿಮೆಂಟ್ ಆತ್
ಅವು ಅಂಗಡಿ ನಮ್ಮ ಅಂದವ ಸೇಲ್ಗೋಸ್ಕರ ಅಂತ ಬೋರ್ಡ್ ಅಂಗಡಿ ಆ ಸಾಸ್ತಾನ, ನಮ್ಮ ಸಾಸ್ತಾನದ ಅಂಗಡಿ ಉಂಟು
ಅಂಗಡಿ ಮಾತ್ರ ಕೊರ್ರಜ್ಜ.
ಅಂದೆ.
ಅಲ್ಪ.
ಇದೊಂದು ಕೊರ್ರಜ್ಜ ರೆಗ್ಲ.
ಇಜ್ಜಿ ಇಜ್ಜಿ, ಅವ್ರು ಅಲ್ಪ ಸೇಲ್ ಅವು ಇರತ್ತೇನು ಕೆ ಜಿ ಇರತ್ತು.
ಏತ್ ಕೊರ್ಪಾರ ದಿನೊಲ್ಲ ದಿನಕ್ಕ ಬರ್ಪುಂಡೆ?
ನಾನು ದಿನ ಸೇಲ್ ದಿನಕ್ಕೆ ಮಸ್ತ್ ಸಿಕ್ಕು ನಮ್ಮ ಅಂಗಡಿ ಅಲ್ಪ ಸಾಸ್ತಾನ ಎಚ್ ಕೆ ಫಿಶರೀಸ್ ಅಲ್ಪ ಉಂಟು.
ಏತ್ ಬರ್ಪುಂಡು ದಿನಕ್ಕೂ? ಹಾ ಹಾ
ಇಷ್ಟು ರಾಶಿಯಾ?
ಏ ಒಂಜಿ ಪತನ್ ಮಂಡೆ ಬೇಗ ಬೇಗ ಹಾಕಿ ಲೇಟ್ ಆಪ.
ಹಾಂ, ಬರ್ತಾನೆ ಬರ್ತಾನೆ. ಜೀವ ಉಂಟು.
ತುಲೆಂಚಿ ಇಜ್ಜಿಯ ತಿರ್ತು ಬಾಡ ಚಪ್ಪು
ಐಕ್ ಸೇಫ್ಟಿಗೆ ಬೀಲೋಡು ಹಾಕು ನಾವು ಬೀಲು ಅಂದ್ರೆ ಒಂದು ನೆಟ್ಟನ್ ಮುಳ್ಳುಂಡು ಮುಳ್ಳುಂಡ ಆತೆ ಆತೆ ಬಕ್ಕದಲ್ಲ ಅವು ಇಂಚ ಬಸ್ಸಿಗೆ ಪಡ್ಕ ಇಂಚ ಹಾಕು ಇಚೆ ಸೈಜ್ ಸೈದನ ಅದು ಜೀವಪ್ಪನ.
ಅಂದ. ಹಾ, ಇದೆಂಚ ಪತ್ತೆ ನೀರು?
ಅವು ಬಲೆ ಬಾರ್ದು.
ಹಾ, ಬಲೆ ಬಾರ್ದು. ಇದು ಒಂದು ಇತ್ತೆ ಕೇತಾಪುಂಡಿ.
ಅವು ಕೆ ಜಿ ನಾನೂತ್ತ ಚಿಲ್ಲರಿಂಡು,
ಹಾ, ಒಲಿ ಕೆಜಿ ನಾಲ್ಕು ಜಿಲ್ಲೆ ಅತ್ತೆ.
ಆತೇನೆ.
ನಾನೂತ್ತ ಐವತ್ತುಂಡು.
ಹಾ, ಈರು ಈರು ಕೊರ್ಪಿನ ಆತೆಗೆ.
ಆ ನಮ್ಮಲ್ಲಿ ಅಂಗಡಿ ಕೊರ್ಪಿನತ್ತೆ ಮೀ ಅಲ್ಲಿ ಅದೆಲ್ಲ ಮಸ್ತ್ ಉಂಟು ಅಲ್ಪ.
ಹಾ, ಓ ಅವು ಹಾಕಲ್ ನಾನೆ.
ಅವು ಕಂಪೆನಿಗೆ ಹಾಕಲ್ಲ.
ಇದು ಒಂದು ತಂದಕ್ಕೆ ಎಂಚ ಕೊರ್ಪುಜೇರು.
ಇಂಚಿತ್ನ ಫಾರ್ಮ್ಸ್ ಏತುಂಡು?
ಇಜ್ಜಿ ಇಜ್ಜಿ, ಅವು ಕಂಪೆನಿಗೆ ಮಾರ್ಕೆಟ್ ಮೂಲ ಒಂಜೆ ಪುನಃ ಅಂಚು ಕುಂದಾಪುರ ಮಸ್ತ್ ಉಂಡು.
ಇರ್ ಇಂಚಿತ್ನ ಫಾರ್ಮ್ಸ್ ಏತುಂಡು ಅಂದೆ.
ನಾನು ಕುಂದಾಪುರ
ಅವು ಅಕುಲು ಎಂಚ ಅಂದು ಅವು ಅಂದು ಮನ್ಪುನಿ ಕಿನ್ನಿ ದೀಪುನ
ಅವು ಅವು ಕಿಂಜಿ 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 ಬಸರ್ ತಮಿಳ್ನಾಡು.
ಅಂದ.
ಹಾಂ.
ಫೈನಲಿ shooting ಎಲ್ಲ ಮುಗೀತು. ನಾನು ನೆಕ್ಸ್ಟ್ ಡೇ ನಮ್ಮ ಮನೆಗೆ ಹೋಗ್ಬೇಕಾಗಿತ್ತು, ಏಕೆಂದರೆ ಶ್ರಾವಣ ಶನಿವಾರ ಮನೆಯಲ್ಲಿ ಕೂತ್ಕೋತಾರೆ. ಸೊ ಅಡುಗೆ ಮಾಡಬೇಕಾಗಿತ್ತು. ಇವಾಗ ನಾನು ಅಡುಗೆ ಪ್ರಿಪೇರ್ ಮಾಡ್ತಿದ್ದೀನಿ, ನಿಮ್ಮ ಜೊತೆನೂ ನಾನು ಶೇರ್ ಮಾ ಓಕೆ, ಇದು ನಮ್ಮ ಹಸ್ಬೆಂಡ್ ಫೇವ್ರೆಟು, ನಮ್ಮ ಅತ್ತೆ ಕಟ್ ಮಾಡಿಟ್ಟಿದ್ದಾರೆ. ಇವಾಗ ಇದನ್ನು ಏನಾದರೂ ಮಾಡಬೇಕು. ನನ್ನ ಹೆಲ್ಪ್ಗೆ ನಮ್ಮ ನಾದಿನಿ ಮತ್ತು ನಮ್ಮ ಅತ್ತೆ ಇದ್ದಾರೆ. ಸೊ ಬೇಗ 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 ಅಡುಗೆ ಮಾಡೋಣ ಬನ್ನಿ.
ನಮ್ಮ ಅಡುಗೆ ಕೋಣೆ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ಯಾರು ಏನು ಅನ್ಕೋಬೇಡಿ, ಯಾಕೆಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಅಡುಗೆ ಮಾಡ್ತಿದ್ದೀನಿ. ಸೊ ಫೈನಲಿ ಎಲ್ಲನೂ ಆಗ್ತಾ ಬಂತು. ಒಂದೆಲೆ ಚಟ್ನಿ, ಆಮೇಲೆ ಮೆಣಸಿನ ಬಜ್ಜಿ, ಹಪ್ಪಳ, ಬೀನ್ಸ್ ಉಪ್ಪುಗರಿ, ಆಮೇಲೆ ಕಚ್ಚಂಬರ್, ಆಮೇಲೆ ಪಾಯಸ, ಹೆಸರುಬೇಳೆ ಮತ್ತು ಸಾಗಿದ್ದು ಪಾಯಸ ಮಾಡಿದ್ದೇನೆ. ಆಮೇಲೆ ಬಟಾಟೆ ಮತ್ತು ಅವಡೆ ಅಂತ ಹೇಳ್ತೀವಿ ನಾವು, ಅದು ಸಾಂಬಾರು ಮಾಡಿದ್ದೀನಿ. ಆಲ್ರೆಡಿ ಎಲ್ಲನೂ ಆಯಿತು ಅನ್ಕೋತೀನಿ. ಇದು ನನ್ನ ಹಸ್ಬೆಂಡ್ ಫೇವ್ರೇಟ್ ಅಂದ್ನಲ್ಲ ಅದು. ಫೈನಲಿ ಅಡುಗೆ ಎಲ್ಲ ಆಯಿತು, ಇವಾಗ ಊಟ ಮಾಡ್ತಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.